ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡಿನಿ.
Mummy channel.
ನಿಮ್ಮೆಲ್ಲರ ಪ್ರೀತಿ ಸಪೋರ್ಟ್ ಇಲ್ಲ ನಾವೆಲ್ಲರೂ ಆರಾಮದಿ ನೋಡ್ರಿ. ಇವತ್ತಿನ ಡೇ ವ್ಲಾಗ್ನ ಈಗ ಮಾರ್ನಿಂಗ್ ಸ್ಟಾರ್ಟ್ ಮಾಡಕಂತೀನಿ. ಫೈನಲಿ ಈಗ ಊರಿಗೆ ಹೋಗ ಬೆಳಗ್ಗೆನ ಎದ್ದು ಸ್ನಾನ ಎಲ್ಲ ಮುಗಿಸ್ಕೊಂಡು ಈಗ ರೆಡಿ ಆಗೀವಿ. ಸೊ ನೋಡ್ತಿರ್ಬೋದು, ಅರವಿಂದ್ ಅಂತೂ ಈಗ ರೆಡಿ ಆಗ್ಯಾನ. ಸೊ ನೋಡ್ರಿ, ಅರವಿಂದ್ ಫುಲ್ ತನ್ನ ಸ್ಯಾಂಡಲ್ಸು, ಅವ್ರ ಪಪ್ಪನ ಶೂ ಎಲ್ಲ ಕ್ಲೀನ್ ಮಾಡ್ಕೊಳಕತ್ತಾನ, ಪಾಲಿಶ್ ಎಲ್ಲ ಮಾಡಕಂತಾನ.
ನಿನ್ನೆ ಹಳೆವಾಗಿತ್ತಲ್ಲ, ನಾನು ವಾಪಸ್ ನೋಡಿಲ್ಲ.
ಹಳೇವಾಗ್ಬಿಟ್ಟು ನಿನ್ನೆ ಆಗ್ಲೇ.
ನಿನ್ನೆ ಇವ್- ಇದೆಲ್ಲ ಹೊಲಸಾಗಿತ್ತ, ಪುರ್ರ ಹೊಲಸಾಗಿತ್ತ ಅದ್ರ ಸಾಮಾನ.
ಹಾ ಹೊರಗೆ ಹೋದ್ರೆ ಈಗ ಸಿಕ್ಕಾಪಟ್ಟೆ ಥಂಡಿ ಐತಿ. ಸೊ ಈ ಥಂಡಿ ಒಳಗ ಈಗ ಊರಿಗೆ ಹೋಗ್ಬೇಕು ನೋಡ್ರಿ. ಸೊ ಈಗ ಅನ್ವಿತನ ರಂಗೋಲಿ ಹಾಕಿ ಸ್ನಾನಕ್ಕೆ ಹೋಗ್ಯಾಳ, ತರ ತೋರಿಸ್ತೀನಿ. ರಂಗೋಲಿ ಅಂತೂ ಚೆನ್ನಾಗಿ ಕ್ಯೂಟಾಗಿ ಹಾಕ್ಯಾಳ. ಸೊ ನೋಡ್ರಿ, ಎಷ್ಟು ಚೆನ್ನಾಗಿ ಹಾಕ್ಯಾಳ ರಂಗೋಲಿ ಅಂತಂದು, ಮಸ್ತ್ ಹಾಕ್ಯಾಳ. ಏನಪ್ಪ
ರಾತ್ರಿನಾಗ ಮಜ್ಜಾ ಬರ್ತೈತಿ.
ಮತ್ ನೀನ್ ಜಲ್ದಿ ರೆಡಿ ಆಗ್ಬೇಕಿಲ್ಲ, ನೀನ ಮಾಡಿದ್ದರು ಏನ ನೀನ್ ಚಪ್ಪಲ್ ಸಲುವಾಗಿ ಒಂದ್ ಇಪ್ಪತ್ತು ತಾಸು ತನ ನಮ್ ಕಾಡ್ಸಿದ್ದಿ.
ನಂಗೆ ರಾತ್ರಿನಾಗ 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 ಮಜ್ಜಾ ಬರ್ತಂತ ನಂಗ ನಾ ಹಂಗ ಮಾಡೀನಿ.
ಮತ್ ನಿನ್ನ ರಾತ್ರಿನ ಹೋಗಿದ್ವಲ್ಲ. ಸೊ ನೋಡ್ರಿ, ನೀನ್ ಹೋಗಿದ್ದಿದ್ರ ಇಷ್ಟೊತ್ತಿಗೆ ಊರಾಗಿರ್ತಿದ್ವಿ ಅಲ್ಲೇ. ಸೊ ಈಗ ಬೆಳಗ್ಗೆ ನಶಿನಾಗ ಹೊಂಟಿವಿ. ಸೊ ಬರ್ರಿ, ಇವತ್ತಿನ ಡೇ ವ್ಲಾಗ್ ಹೆಂಗ್ ಹೋಗುತ್ತೆ ಏನು ಅಂತ ನೋಡೋಣ ಅಂತ.
ಇವತ್ತು ರಾತ್ರಿ ನನ್ನ ಮುಡಿಬೇಕು.
ಅದಕ್ಕೂ ಮೊದಲು ಇನ್ನೇ ಎಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವ, ಸೊ ಈ ಕೂಡಲೇ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಮ ಸಣ್ಣ ಸಣ್ಣ ಯೂಟ್ಯೂಬರ್ಸು ಸಪೋರ್ಟ್ ಮಾಡ್ರಿ. ಮೊಬೈಲ್ನಾಗ ಚಾರ್ಜ್ ಒಂದಿಲ್ಲ, ಸೊ ಚಾರ್ಜ್ ಒಂದು ಇಟ್ಕೋಬೇಕು.
ಪಪ್ಪ,
ಹ್ಞೂ ಸೊ ನೋಡ್ರಿ, ಫುಲ್ ಅನ್ವಿತ ಪ್ಯಾಕ್ ಆಗ್ಯಾಳ. ಹೊರಗೆ ಥಂಡಿ ಭಾಳ ಐತೆ ಅಂತ ಹೇಳಿ ಕ್ಯಾಪು ಸ್ವೆಟ್ರ್ ಹಾಕೊಂಡು ಮತ್ತೆ ಜಲ್ದಿ ಮಲ್ಕೋಬೇಕಿಲ್ಲ.
ನಂಗ್ ನಿದ್ದಿನ ಆಗಿಲ್ಲ ಇವತ್ತ.
ನೀನು ಮಲ್ಕೋ ಮಲ್ಕೋ ಅಂತಂದ್ರೂ ಮ ಕ್ಲೀನ್ ಮಾಡ್ಕೊಂತ ಕುಂತೆಲ್ಲ. ನಾನು ಜಲ್ದಿನ ಮಕ್ಕೊಂಡಿದ್ದೆ, ದಿನ ಮಕ್ಕೊಳೋದಕ್ಕಿಂತ ನಿನ್ನೆ. ಬರ್ರಿ
ಮನೆ ಪೂಜೆ ಇಟ್ಕೊಂಬರತ್ ನಡಿ.
ಬರ್ರಿ ಜಲ್ದಿ. ಸೊ ನೋಡ್ರಿ, ಕತ್ಲೈತಿ, ಆಟೋನು ಬರಲಿಲ್ಲ. ಸೊ ಮುಂದೆ ಹೋಗ್ಬೇಕು ಈಗ ಆಟೋಕ್ಕ. ಟೈಮ್ ಒಂದು ಆಗೈತಿ, ಹತ್ತು ನಿಮಿಷ ಐತಿ ಟೈಮ್. ನಡ್ರಿ, ಫಾಸ್ಟಾಗಿ ನಡಿಬೇಕು ಅನ್ವಿತಾ, ನೀನು ಇಷ್ಟು ಸ್ಲೋ ಆಗಿ ಹೋದ್ರೆ ಹೆಂಗ?
ಇವತ್ತು ಅಂಡಿ
ಇವತ್ತ ಥಂಡಿ ಕಮ್ಮಿ ಐತಿ, ಕಮ್ಮಿ ಐತಿ ಇವತ್ತ.
ತಂಡೈತಿ, ಕಡಿಮೆ ಐತಿ, ನಮಗಿದ ತಂಡ ಐತೈತಿ ನೋಡ. ನಾವ್ ಇಷ್ಟೊತ್ತಿನಾಗ ಹೊರಗೆ ಬರಲ್ಲ, ನೀವು ವಾಕಿಂಗ್ ಹೋಗ್ಯಲ್ಲ.
ಹ್ಮ್.
ಮುದ್ದಮ್ ಯಾವತ್ತ ಆಟೋ ಇಲ್ಲ ನೋಡ್ರಿ, ಆಟೋ ಸ್ಟ್ಯಾಂಡ್ನಾಗ ಒಂದು ಆಟೋ ಇಲ್ಲ. ಸೊ ಟೈಮ್ ನೋಡಿದ್ರ ಆಗೈತಿ, ಜಸ್ಟ್ ಹತ್ತು ನಿಮಿಷ ಟೈಮ್ ಐತಿ. ಸೊ ಬಸ್ ಎಲ್ಲಿ ಮಿಸ್ ಆಗುತ್ತೋ ಗೊತ್ತಿಲ್ಲ. ಆರು ಗಂಟೆ ಬಸ್, ನಡ್ಕೊಂತ ಹೋಗ್ಬೇಕು ಈಗ. ಯಪ್ಪ ದೇವ್ರೆ, ಬ್ಯಾಕ್ ಪೇನ್ ಒಂದು. ಏನಪ್ಪ ಹಸು ಹಾಕಂತ ನಂಗೂ ಹಸು ಹಾಕಂದೈತಿ.
ಹಸಿವು ಆಗ್ಲತ್ತೈತಿ.
ಇಂದ ಬೆಳಗ್ಗೆ ಟೈಮ್ನಾಗ ಎಲ್ಲರೂ ಹೋಗು.
ನೀವು ಊಟ ಉಣ್ಲಿಲ್ಲ, ನೀವು ಊಟ ಉಣ್ಲಿಲ್ಲ,
ಹಾಂ ಉಣ್ಲಿಲ್ಲಪ್ಪ.
ನನ್ನಿಲ್ಲ.
ಹ್ಞೂ ಬೆಳಗ್ಗೆ ಜಲ್ದಿ ಎದ್ವಿ ಅಂದ್ರೆ ಜಲ್ದಿ ಹೊಟ್ಟೆ ಶುದ್ಧ ಹಸಿದು ಬಿಡ್ತೈತಿ. ಲೇಟಾಗಿ ಎದ್ರೆ ಅಷ್ಟೇನು ಹಸಿಯಂಗಿಲ್ಲ. ಮನ್ಯಾಗ ಇದ್ದಾಗ ಹಿಂಗೆಲ್ಲರ ಹೋಗುವಾಗ ಜಲ್ದಿ ಹೊಕ್ಕಿವಲ್ಲ, ಸೊ ಹೊಟ್ಟೆ ಹಸಿವು ಆಗ್ಬಿಡುತ್ತೆ ನೋಡ್ರಿ.
ಭಾಳ ಜೋರ್ಸೆ ಹಸು ಆಗಾಕತ್ತೈತಿ ಮಮ್ಮಿ,
ಎಲ್ಲ ಒಂದ ಟೈಮ್ಗೆ ಕೈ ಕೊಟ್ಬಿಟ್ಟೈತಿ ಆಟೋ.
ಭಾಳ.
ಅಲ್ಲೇನು ನಾಷ್ಟ ಮಾಡಕ್ಕಂತ ಅಲ್ಲಿ ಮುಂದೆ ಮೊದಲು ಬಸ್ ಕ್ಯಾಚ್ ಮಾಡ್ರೆ ಸಾಕಾಗೈತಿ.
ಹಾ.
ಜಲ್ದಿ ಬಾ ಅನ್ವಿತ, ಇಷ್ಟು ಸ್ಲೋ ಬಂದ್ರೆ ಹೆಂಗ್ ನೀನು?
ಸೊ ಎಸ್ ನೋಡ್ರಿ ಫ್ರೆಂಡ್ಸ್, ಈಗ ಬಸ್ ಸ್ಟಾಪಿಗೆ ಬಂದ್ವಿ. ಸೊ ನೋಡ್ತಾ ಇರ್ಬೋದು, ಟೈಮು ಆರು ಹತ್ತಾಗೈತಿ. ಮನೆಯಿಂದನ ಆಟೋ ಸಿಕ್ಕಿತ್ತು ಅಂತಂದ್ರ ನಮ್ಗೆ ಬಸ್ ಸಿಕ್ತಿತ್ತು. ಈ ಸೊ ಎರಡು ಬಸ್ ಆಗೈತಿ ನೋಡ್ರಿ, ಬಾಗಲಕೋಟೆ ಬಸ್ಸನ್ನು ಹೋಗೈತಿ, ಬದಾಮಿ ಬಸ್ಸನ್ನು ಹೋಗೈತಿ. ನೆಕ್ಸ್ಟ್ ಆರೂವರೆ ಬಸ್ಸಿಗನ ಹೋಗೋದು. ಇಲ್ಲಿ ಅರ್ಧ ದಾರಿ ನಡ್ಕೊಂಡ್ ಬಂದೀವಿ. ಸೊ ಅವಾಗ ಆಟೋ ಸಿಕ್ತು. ಅಲ್ಲಿಂದ ಈಗ ಮತ್ತೆ ಬಸ್ ಸ್ಟಾಪಿಗೆ ಬಂದ್ವಿ. ಅದ ಮನೆಯಿಂದನ ನಮಗ್ ಆಟೋ ಸಿಕ್ಕಿತ್ತು ಅಂತಂದ್ರ ನಮ್ಗೆ ಆರು ಗಂಟೆ ಬಸ್ ಸಿಕ್ತಿತ್ತು ನೋಡ್ರಿ. ಹಿಂಗಾಯ್ತು, ನಿನ್ನೆನೂ ಎಡವಟ್ಟಾಯ್ತು, ಇವತ್ತೂ ಎಡವಟ್ಟಾಯ್ತು ನೋಡ್ರಿ. ಏನ್ ಊರಿಗೆ ಇವತ್ತು ಹೋಗಿ ಇವತ್ತ ಬರೋದಾಗುತ್ತೋ ಇಲ್ಲ ನಾಳೆಗ್ ಬರೋದಾಗುತ್ತೋ. ನಾಳೆಗ್ ಬಂದ್ರ ಮಕ್ಳ ಸ್ಕೂಲ್ ರಜಾ ಆಗುತ್ತ. ಸೊ ನಿನ್ನೆ ಹಿಂಗ ಮಕ್ಳ ಸ್ಕೂಲ್ ರಜಾ ಮಾಡಬಾರ್ದು ನಿನ್ನೆ ಅಂತೇಳಿ ಹಿಂಗ್ ಮಾಡಿ ಸ್ವಲ್ಪ ಸ್ಕೂಲ್ ಸ್ಕೂಲ್ ಹೋಗಿ ಬಂದಿಂದ ಊರಿಗೆ ಹೋದ್ರ ಅಂತಂದ್ ಮಾಡಿದ್ವಿ. ಸೊ ಹೆವಿ ರಶ್ ಇರೋದ್ರಿಂದ ಬಸ್ ಸ್ಟಾಪು ಬಸ್ಗಳು ನಿನ್ನೆ ಮತ್ತೆ ರಿಟರ್ನ್ ಮನೆಗ್ ಹೋಗಿ, ಸೊ ಇವತ್ತ ಮತ್ತ ಬೆಳಗ್ಗೆ ಹಸಿನಾಗ ಹೊಂಟೆ ನೋಡ್ರಿ. ಇವತ್ತು ಹೋಗಿ ಇವತ್ತ ಬರೋದ್ರ ಮನುಷ್ಯ ಬಾಳ ಟಯರ್ಡ್ ಆಗ್ಬಿಡ್ತಾನ. ಎಷ್ಟೋ ಒಂದ್ ಏನಿಲ್ಲ ಒಂದ್ ಹತ್ತು ಅವರ್ ಹನ್ನೊಂದ್ ಅವರ್ ಜರ್ನಿ ಆಗತ್ತ. ಸೊ ಮೊದ್ಲ ಬ್ಯಾಕ್ ಪೇನ್, ಇವಾಗ ಬ್ಯಾಕ್ ಪೇನ್ ಆಗಕಂತೈತಿ, ಹೊಟ್ಟೆ ನೋವು, ಬ್ಯಾಕ್ ಪೇನ್. ಸೊ ಮ್ಯಾಗಿಂದ ಮ್ಯಾಗ ಹಿಂಗ ಟ್ರಾವೆಲ್ ಮಾಡಿದ್ರ ಬ್ಯಾಕ್ ಪೇನ್ ಇನ್ನೂ ಜಾಸ್ತಿನ ಆಗುತ್ತೆ ಅಂತ ಹೇಳ್ಬೋದು. ಸೊ ಈಗ ಬಸ್ ಬಂತ್ ನೋಡ್ರಿ ಫ್ರೆಂಡ್ಸ್, ಆರು ಹತ್ತಕ್ ಸ್ಟ್ಯಾಂಡಿಂಗ್ ನಿಂತ. ಅದು ಬದಾಮಿ ಬಸ್, ಬಾಗಲಕೋಟೆ ಬಸ್ ಬಂದಿಲ್ಲ. ಸೊ ಯಾವ್ದೋ ಒಂದು ಒಟ್ಟ ಬದಾಮಿ ಮ್ಯಾಗಾರ ಹೋದ್ರ.
ಏ ಪಾರ್ವತಿ, ಎಲ್ಲಿ ತರಲಿ?
ಎಲ್ಲಿ ತಗೊಂಬರ್ತೀನಿ ನಾಷ್ಟ?
ರಾಮದುರ್ಗ ಒಳಗ್ ತರಿ ಅಂತ ಮಾಮೂಲಿ.
ಈಗ ಇದು ಬಸ್ ಬಿಡ್ತಂದ್ರೆ ಏನ್ ಮಾಡ್ತಿ? ನೀ ನಾಷ್ಟ ತರಕೋದಾಗ
ಬಿಡಲ್ಲ, ಇನ್ನು ಇನ್ನು ಇನ್ನೂ ಅರ್ಧ ತಾಸು ಐತಿ.
ಪಪ್ಪ ಇಲ್ಲ ಅಲ್ಲಿ ಬಿಸ್ಕೆಟ್ ತಗೊಂಬ
ಇಷ್ಟ್ ಜಲ್ದಿ ಏನು ಮಾಡಿರಂಗುನು ಇಲ್ಲ ಒಮ್ಮೊಮ್ಮೆ.
ನೀ ಮಾಡಿರೋದಿಲ್ಲ ಬಿಡು.
ಮತ್ತ ಅಲ್ಲೇ ಎರಗಟ್ಟೆ ತರ್ಕೊಳಕಂತಾರ.
ಬಾ.
ಏನು?
ಅಲ್ಲ.
ಈಗ ಆಗ್ಲೇ ಚಲೋ ಆತಿರ್ದ ಅಂಗಡಿ.
ಹ್ಮ್
ಹಾ, ಇನ್ನು ಈಗ ಬಂದೀವಿ ಬಸ್ ಸ್ಟಾಪಿಗೆ.
ಸರಿ, ಏನ್ ತೊಂಬರ್ಲಿ?
ಹಾ, ಅಲ್ಲಿ ಬೇರೆ ಕಡೆ ಇರಂಗಿಲ್ಲ ಅವು, ಇಲ್ಲ ಅಷ್ಟೇ ಇರ್ತಾವ.
ಸಿಕ್ಕಾಪಟ್ಟೆ ಥಂಡಿ ಐತ್ ನೋಡ್ರಿ, ಕಿವಿ ಎಲ್ಲ ತಣ್ಣಗಾಗ್ಯಾವ. ಏನ್ ತಗೊಂಬಂದ್ರಪ್ಪ?
ಬಿಸ್ಕೆಟ್.
ಬಿಸ್ಕಿಟ್ ತಗೊಂಬಂದ್ರಿ?
ಹ್ಮ್
ಇದನ್ನ ಜಾಸ್ತಿ ನೀರ್ ಕುಡಿಸ್ತತಿ, ನೀ ತಿನ್ಬೇಡ್ರಿ.
ಈಗ ತಿನ್ನುವಂಗಿಲ್ಲ, ನಾಷ್ಟ ಮಾಡಿ ತಿಂತಾನಂತ.
ಹ್ಮ್
ಈಗ ಏನ್ ಕೊಡ್ಬೇಡ.
ನಂಗೆ ಇವು ಬಹಳ ಫೇವ್ರೆಟ್ ಇವು. ನಂಗೆ ಬ್ರೆಡ್ ಇಷ್ಟ, ನಂದು ಫೇವ್ರೆಟ್ ಇದು.
ನೀ ನೀ ಏನ್?
ನಿನ್ ಫೇವ್ರೇಟ್?
ಅಲ್ಲಿ ಪಾಪ ಐತಿ.
ಹ್ಮ್ ಎಸ್ ನೋಡ್ರಿ ಫ್ರೆಂಡ್ಸ್, ಈಗ ಯರಗಟ್ಟಿಗೆ ರೀಚ್ ಆದ್ವಿ. ಸೊ ಟೈಮ್ ಬಂದು ಏಟ್ ಓ ಕ್ಲಾಕ್ ಆಗೈತಿ. ಇಷ್ಟೊತ್ತು ಬೇಕಾಯ್ತು ಯರಗಟ್ಟಿಗೆ ಬರಕ. ಚೆನ್ನಾಗಿ ನಿದ್ದೆ ಮಾಡಿದ್ವಿ ಯರಗಟ್ಟಿಗೆ ಬರೋವರೆಗೂ. ಅರವಿಂದ್, ನಿದ್ದೆ ಮಾಡ್ದೆ ಏನ್ ಮಾಡಿದ್ವಿ?
ಹಾ ಹಾ ಹಾ
ನೀನು ನಿದ್ದೆ ಮಾಡಿದ್ವಿ? ಸೊ ಎಲ್ಲರೂ ಮಸ್ತ್ ನಿದ್ದೆ ಮಾಡಿದ್ವಿ. ಥಂಡಿ ಇತ್ತಲ್ಲ, ಕ್ಯಾಪ್ ಒಂದು ಹಾಕೊಂಡಿದ್ವಿ. ಸೊ ನಂಗೂ ತಲೆನೋವು, ಬ್ಯಾಕ್ ಪೇನು ಹಿಂಗ ಹಾಕೊಂಡಿತ್ತು. ಸೊ ನಿದ್ದೆ ಮಾಡಿದ್ವಿ ನೋಡ್ರಿ.
ಯಾವಾಗ ಎದ್ದಿರ್ ನೀವು?
ಈಗ ಇದೆ, ಈಗ ಜಸ್ಟ್ ಮಕ್ಕೊಂಡಿದ್ನಲ್ಲ.
ಆ ಇಲ್ಲಿ ನಿಂದ್ರಕಿನ್ನ ಪೆಲ್ಲ ನಾ ಎದ್ದೇನೆ.
ಹೌದು,
ಹಾ, ಇಲ್ಲಿ ನಿಂದ್ರಕ್ಕಿಂತ ಪೆಲ್ಲ.
ಈಗ ಎದ್ ನೋಡಪ್ಪ. ಊರಿಗೆ ಹೋಗೋ ಮಟ್ಟ ನಿದ್ದೆ ಮಾಡ್ರಿ. ಹಸ್ಬೆಂಡ್ ಈಗ ನಾಷ್ಟ ತಗೊಂಬರಕಂತೇಳಿ ಹೋಗ್ಯಾರ. ಸೊ ಎಲ್ಲಿ ಅವ್ರು ನಾಷ್ಟ ತಗೊಂಬರೋಗ ಎಲ್ಲಿ ಬಸ್ ಬಿಡ್ತಾರೋ ಅಂಥೇಳಿ. ಸೊ ಬಸ್ಸನ್ನು ನೋಡ್ತಾ ಇರ್ಬೋದು, ಫುಲ್ ಆಗೈತೆ ನೋಡ್ರಿ.
ಎಸ್, ಇವಾಗ ನೋಡ್ರಿ ನಾಷ್ಟ ಬಂತು. ಸೊ ನೋಡ್ತಾ ಇರ್ಬೋದು, ಹಸ್ಬೆಂಡ್ ಜಸ್ಟ್ ಇವಾಗ ಹೋಗಿ ತೊಗೊಂಡು ಬಂದರು. ಬಿಸಿ ಬಿಸಿಯಾಗೈತಿ, ಹೊಟ್ಟೆನೂ ಹಸಿವಾಗೈತಿ. ಇವಾಗ ಮಾಡೋಣ, ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟು ಮಾಡೋಣ ಅಂತಂದು ವಿಚಾರ ಮಾಡಾಕಂತೀವಿ.
ಎಸ್ ನೋಡ್ರಿ, ಇಡ್ಲಿ ವಡ ತಗೊಂಬಂದಾರ ಹಸ್ಬೆಂಡ್. ಸೊ ಬರ್ರಿ ನಾಷ್ಟ ಮಾಡೋಣ ಅಂತ. ಸ್ವಲ್ಪ ಬಿಸಿ ಅದಾವ.
ನಾನು ನನ್ನ ಪಪ್ಪಾಗ ಮೊಸರು ಬಜ್ಜಿ ತಗೊಂಡ್ ಬಂದಿನಿ ನನಗ.
ಹ್ಮ್
ಹಾ, ಕೊಡ್ಕೊಂಡು ಹೋಗತ್ರಿ. ಏನ
ಸೊ ಈಗ ಮಸ್ತ್ ನಾಷ್ಟ ಅಂತ ಮಾಡಿದ್ದಾಯ್ತು ಫ್ರೆಂಡ್ಸ್. ಸೊ ನಾಲ್ಕು ಪ್ಲೇಟ್ ತೊಗೊಂಬಂದಿದ್ರು, ಎಲ್ಲರಿಗೂ ಒಂದೊಂದು ಪ್ಲೇಟ್ ಅಂತ. ಸೊ ಸೂಪರಾಗಿತ್ತು ಅಂತಂದು ಹೇಳ್ಬೋದು. ಟೇಸ್ಟ್ ಮಾತ್ರ ಅಲ್ಟಿಮೇಟು. ಆ ವಡ ಚಟ್ನಿ ಚಟ್ನಿ ಟೇಸ್ಟ್ ಅಂತೂ ಸೂಪರಾಗಿತ್ತು ಅಂತಂದು ಹೇಳ್ಬೋದು. ಸೊ ಇವಾಗಲೂ ಈ ವಿಡಿಯೋನ ಎಡಿಟ್ ಮಾಡಬೇಕಾದ್ರೆ ನೋಡ್ತಿದ್ರ, ಸೊ ಹಂಗೆ ಕ್ರೇವಿಂಗ್ ಆಗಂದೈತಿ. ಸೊ ಇವಾಗ ತಿನ್ನಬೇಕು ಅಂತಂದು ಬಾಯಾಗ ನೀರು ಊರಾಕಂದೈತೆ ಅಂತಂದು ಹೇಳ್ಬೋದು. ಸೊ ಅಷ್ಟು ಟೇಸ್ಟಿಯಾಗಿತ್ತು ಇಡ್ಲಿ ವಡ ಚಟ್ನಿ. ಸೊ ಈಗ ನೋಡಿರಿ, ಈಗ ಹೊರಗಡೆ ವ್ಯೂ ನೋಡಕ್ಕಂತೀನಿ ನಾನು ವಿಂಡೋ ತೆಗೆದು. ಸೊ ಇಷ್ಟೊತ್ತವರೆಗೂ ಒಟ್ಟ ಹೊರಗಡೆ ವ್ಯೂ ನೋಡೇ ಇಲ್ಲ ನಾನು. ಸೊ ಅಷ್ಟು ಚಳಿ, ಸೊ ಅಷ್ಟು ಒಂಥರ ಒಂಥರ ಟಯರ್ಡ್ ಫೀಲು. ಸೊ ಹಾಗಾಗಿ ಗಪ್ಚುಪ್ ಮಲ್ಕೊಂಡ್ಬಿಟ್ಟಿದ್ದೆ ನಾನಂತೂ. ಸೊ ಆ ಟಯರ್ಡ್ಗೆ ಆ ಥಂಡಿಗೆ ಚೆನ್ನಾಗಿ ನಿದ್ದೆ ಆಯಿತು ಅಂತಲೇ ಹೇಳ್ಬೋದು. ಯರಗಟ್ಟಿ ಬರೋರ್ಗು ಸುಮ್ಮನೆ ಮಲ್ಕೊಂಡ್ಬಿಟ್ಟಿದ್ದೆ ನೋಡಿರಿ. ಸೊ ಯರಗಟ್ಟಿ ಬಂದಿಂದ ಎಲ್ಲರೂ ಮಲಗಿದ್ವಿ. ಆ್ಯಕ್ಚುಲಿ ಹೇಳ್ಬೇಕಂತಂದ್ರೆ ಯರಗಟ್ಟಿಗೆ ಎಲ್ಲರೂ ಎದ್ವಿ. ಸೊ ಹಸ್ಬೆಂಡ್ ನಾಷ್ಟನ ತೊಗೊಂಬಂದು ಚೆನ್ನಾಗಿ ನಾಷ್ಟ ಮಾಡಿ, ಸೊ ಈಗ ನೆಕ್ಸ್ಟು ಜರ್ನಿ ಸ್ಟಾರ್ಟ್ ಆಗೈತಿ. ಹಸ್ಬೆಂಡ್ ಮತ್ತು ಆರೆಂಜನ್ನು ತಂದಿದ್ರು ಮನ್ಯಾಗಿದ್ದು, ಮತ್ತು ಅವು ಕೆಟ್ಟಕ್ಕೋ ಅಂತಂದು ತೊಗೊಂಬಂದಿದ್ವಿ ಆರೆಂಜು. ಸೊ ಚಕ್ಲಿ ಆರೆಂಜ್ ಎಲ್ಲ ತೊಗೊಂಬಂದರು. ಸೊ ಈಗ ತಿನ್ನಕಂತ ನೋಡ್ರಿ, ಮಕ್ಕಳಿಬ್ರು ಹಿಂದೆ ಕುಂದಿರ್ತೀನಿ ಅಂತಂದರು. ಸೊ ನಾನು ಹಸ್ಬೆಂಡಿಗ ಮುಂದೆ ಕುಂತೇವಿ ನೋಡ್ರಿ. ಅರವಿಂದ್ ಹೆಂಗೆ ಮಾಡಕತ್ತಾನ, ಆಸೆ ತೋರ್ಸಕತ್ತ ನಿಮಗೆ. ಸೊ ಈಗ ವೆದರ್ನು ಕೋಲ್ಡ್ ಇರೋದ್ರಿಂದ ಆ ಕೋಲ್ಡ್ಗೆ ಇನ್ನೂ ಹೊಟ್ಟೆ ಹಸಿವು ಜಾಸ್ತಿ ಆಗುತ್ತೆ. ಏನಾದರೂ ಕುರ್ಕುಲ್ ತಿಂಡಿ ತಿನ್ನಬೇಕು ಅಂತ ಅಂದು ಅನ್ಸುತ್ತೆ ನೋಡ್ರಿ. ಈ ಜರ್ನಿ ಟೈಮ್ನಾಗಂತೂ ಇನ್ನೂ ಹೆಚ್ಚು ಅನ್ಸುತ್ತೆ ಅಂತಂದು ಹೇಳ್ಬೋದು.
ಮಾಮ ಹತ್ತಾಕಂತಾನ, ಮಾಮ ಇನ್ಯಾಕ್ ಬರ್ತಾನ?
ಮತ್ ಬೆಳಗಾವಿಗೆ ವಾಪಸ್ ಬರಾಕ.
ಅವ ಇನ್ನೂ ಬರುದಿಲ್ಲ.
ಎಸ್, ಈಗ ನೋಡ್ರಿ ಬದಾಮಿಗೆ ಬಂದು ರೀಚ್ ಆದ್ವಿ. ಸೊ ನೋಡ್ತಾ ಇರ್ಬೋದು ಫುಲ್ಲು ಕ್ಯೂ ಐತಿ ಬಸ್ಸಿಂದ ಕೆಳಗಿಳಿಯಾಕ. ಆಲ್ರೆಡಿ ನಮ್ಮ ಊರು ಬಸ್ ಬಂದು ನಿಂತೈತಿ ಗುಳೇದ ಗುಡ್ಡದ್ದು. ಸೊ ಮತ್ತೆ ಎಲ್ಲಿ ಹೋಗುತ್ತೋ ಬಸ್ಸಿಂದ ಕೆಳಗೆ ಇಳಿಯೋಷ್ಟರಲ್ಲಿ ಅಂಥೇಳಿ ಅಂದ್ಕೊಂಡ್ವಿ. ಸೊ ಅಷ್ಟರೊಳಗೆ ಸಿಕ್ತು, ಪರವಾಗಿಲ್ಲ, ಹೋಗಲಿಲ್ಲ, ಇನ್ನೂ ಚಲೋ ಆಯಿತು, ಜಲ್ದಿ ಊರಿಗೆ ರೀಚ್ ಆಗ್ಬೋದು ಅಂತೇಳಿ. ಸೊ ಸೀಟೂ ಅಷ್ಟಾಗಿ ಇರಲಿಲ್ಲ, ಒಬ್ಬೊಬ್ಬರು ಒಂದೊಂದು ಕಡೆ ಕುಂತೀವಿ ಅಂತಂದು ಹೇಳ್ಬೋದು. ಮಕ್ಕಳು ನೋಡ್ರಿ ಇಬ್ಬರು ಮುಂದೆ ಕುಂತಾರ, ನಾನು ಹಸ್ಬೆಂಡು ಒಂದೊಂದು ಸೀಟಿಗೆ ಕುಂತೇವಿ. ಬೆಳಗಾವಿಯಿಂದ ಬಾದಾಮಿಗೆ ಬರೋಕೆ ಟೈಮ್ ಒಂದು ಹನ್ನೊಂದು ಗಂಟೆ ಆಯಿತು ನೋಡ್ರಿ. ಹನ್ನೊಂದುವರೆ ಅಷ್ಟರಲ್ಲಿ ಊರಾಗಿದ್ವಿ.
ಬರ್ರಿ ಬರ್ರಿ. ತೊಗೊಂಬರಾಕತ್ತಾರಂತ.
ಟ್ರ್ಯಾಕ್ಟರ್
ಹ್ಮ್
ಹ್ಮ್ ಹ್ಮ್ ಟ್ರ್ಯಾಕ್ಟರ್ ಬರ್ತೈತಿ ನಿಮ್ಗೋಸ್ಕರ.
ಗಾಡಿ ಮೆಲ್ಗ ಓಡಿಸ, ಮನೆ ಸ್ಪೀಡ್ ಓಡಿಸಿ ಅಂತ ಇವ್ರನ್ನ ಕರ್ಕೊಂಡು ಹೋಗುವಾಗ ನೋಡ್ರಿಂದ.
ಆತ್ರಿ. ಹ್ಮ್ ಗಣ ಸ್ಪೀಡ್ ಹೊಡಿತಾನ ಗಾಡಿ.
ಹಾ,
ಹತ್ರಿ.
ಆರಾಮದೇನಾ? ಟಿಕೆಟ್ ಕೊಡ್ಬೇಲ್ಲ ನೀ?
ಟಿಕೆಟ್ ಕೊಡ, ಟಿಕೆಟ್.
ಅದೇ ಮಾಡ್ತೀವಿ ಬಿಡ.
ನೋಡ
ಹ್ಮ್ ರೈಟ್ ತಗೋರಪ್ಪ.
ಮೆಣಸಿನ್ಕಾಯಿ ಗಿಡ
ಎಲ್ಲ ಕೆಂಪಾಗ್ಯಾವ ನೋಡಿ, ಅಷ್ಟು ಕೆಂಪಾಗ್ಯಾವ ಮೆಣಸಿನ್ಕಾಯಿ ಅವು. ಇದು ಇದು ಯಾರ ಹೊಲ ಅಂತ?
ಇದಾ?
ಹಾ, ನಮ್ದ ನೋಡ್. ಇದೇನ? ಆರಾಮದ ಏಜ?
ನಿಮ್ಮ ಮಾತಾಡ್ತಾವ
ಹ್ಮ್ ಹ್ಮ್ ಆರಾಮದ್ರಿ?
ಹ್ಮ್, ಆರಾಮದಿ, ನೀ ಆರಾಮದಿ?
ನಾವ್ ಆರಾಮದೀವ್ರಿ. ಆರಾಮದ ಯಾಕ? ಆರಾಮದ ಅಮ್ಮ?
ಹೋದ್ಸಲ ಕಾರ್ತಿಕ್ಕಿಗೆ ಯಾರೋ ಬಂದಿರ್ಲ.
ಆ
ಹೋದ್ ಸಲ ಕರ್ತಿಗೆ ಯಾರ ಬಂದಿದ್ರಲ್ಲ ಅಂತಾಳ.
ಯಾರು ಇಲ್ಲೇ ಈಗ ಬಂದ.
ಅತ್ತಿ ಅಮ್ಮನ್ ನೋಡಿದೆ ಅಲ್ಲ ಅಮ್ಮನ
ಹೌದ್
ಎಲ್ಲ ಅವನು ಸಸಿ.
ಕಂಪನಿ
ಸಣ್ಣವ. ಹಾ, ಆಕಿಗೆ ಏನಾಗ್ಬೇಕು?
ಸಸಿ.
ಅನೆಗೆನಾರ ಇಬ್ರು ಸಣ್ಣವ ಈಕಿ ಸಣ್ಣಗೆ.
ನೆಗೆನೆ. ಹಾ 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 ಹಾ
ಇದು ತೆಗಿಲಿಸಲ.
ಮಮ್ಮಿ ಚಿಕ್ಕ ದೊಡ್ಡಮ್ಮ ಪುರಿ ಮಾಡಕತ್ತಲ್ಲ.
ಯವ್ವ, ಕೈ ಹಂಗೈತವ.
ಕಡವು ಮಾಡ್ರ.
ಯವ್ವ ಹೋಳಿಗಿ
ಕೈ ಆರಾಮಾಗೈತಿ.
ಲೈಟ್ ಹಚ್ಚಂడి.
ತುಂಬ ನೀರ್ ಕುಡೀರಿ.
ನೀರ್ ನೀರ್ ಬಾಲಿ ಸೇರ್ತಾನ ಇವನ್ ಕುಡಿ
ಏನಿಲ್ಲ, ಕಲ್ಲೇ ಬಿಟ್ಟೆ.
ತಾತನದು ಕೋಟು.
ಜಂಪರ್ ಈ ಕಡೆ ಹಾಕ್ತೀನಿ, ಮತ್ತೆ ಎಲ್ಲೇ ಹೊಲಿತಿದ್ದಿಲ್ಲ ಆಕಿ. ಆಕಿನ ಹೊಲ್ದ ಇವನ್ನೆಲ್ಲ ಆಕಿನ ಹೊಲ್ದ.
ಸರಿ
ಕೊಡ್ತೀನಿ ಅವಾಗ.
ಚಾ ಐತಿ ಇಲ್ಲಿ ಕೊಡ್ತೀನಿ ನಾ.
ಚಾ ಮಾಡಿಲ್ಲ.
ಮಮ್ಮಿ ಅದ್ರ ಕೊಡ್ ಪುರಿ ಕೊಡಿ ಏನೋ ಶೇಂಗಾ ಚಟ್ನಿ ಅಂತ.
ತಮ್ಮಲ್ಲಿ ಹಚ್ತೀನಿ.
ಯಾರಿಗೆ? ಅಜ್ಜಗ.
ತನಗ.
ಏನು?
ಪುರಿ ಕುಡಿ ಏನಂತ ಹೇಳಿದೆಮ್ಮ?
ಇದೊಂದು ಪುರಿ ಹೋಗಿ ಮತ್ತೆ ಕೊಡು, ಎರಡು ಕೊಡು, ಅವು ಎರಡು ನೀವು ತಿನ್ನ.
ತಾತ ಕೊಡು ಹೋಗು.
ನನ್ನ
ಏ, ನೀವು ಒಂದು ತಿನ್ನು, ಇಲ್ಲ ಹಿಡಿ ಸಚಿ ರಾಮಣ್ಣ.
ಪುರಿ ಅವು.
ಅದ್ರಾಗ ಶೇಂಗಾ ಚಟ್ನಿ ತಗೊಂಬ. ಹಿಂಡಿ ಅದು ಕೊಡು ಹೋಗ್ ತಾತಾಗ.
ಹ್ಞೂ, ಕಸ್ಕಸು.
ಇವ ಅಲ್ಲಿ ಒಂದ್ ಚೀಲ.
ಮಮ್ಮಿ ಭಾಂಡೆ ತಿಕ್ಕಾಕತ್ತಿ.
ಹ್ಮ್ ಬಾಂಡೆ ತಿಕ್ಕೊಂತೀನಿ ನೋಡಿ. ನೀವೇನ್ ಮಾಡಕಂತಿದ್ರವ?
ನಾವು ಆಟಾಡಕತ್ತಿದ್ವಿ.
ಹ್ಮ್
ಎಸ್, ಈಗ ನೋಡ್ರಿ ಒಂದಷ್ಟು ಬಾಂಡೆಗಳಿದ್ವು. ಸೊ ತಿಕ್ಕೊಂಬಂದ್ರಾಯ್ತು ಅಂಥೇಳಿ ತಿಕ್ಕಾಕಂತೀನಿ. ಬಂದ ಕೂಡಲೇ ಒಂದಷ್ಟು ಚುಮ್ಮರಿನೂ ಹಾಕಿಕೊಟ್ರು, ಚುಮ್ಮರಿ ತಿಂದು. ಆ್ಯಂಡ್ ನಾವು ಬರುತ್ತಲೇ ಕಡುಬುನು ಎಲ್ಲ ಮಾಡ್ಯಾರ, ಮತ್ತು ಹುಗ್ಗಿನೂ ಮಾಡಕ್ಕಿಟ್ಟಾರ, ಮತ್ತು ಪಲ್ಯಕ್ಕೆ ಸಾರಿಗೆ ಅದೆಲ್ಲ ಸಜ್ಜು ಮಾಡಾಕಂತಿದ್ರು. ಅನ್ನ ಒಂದು ಮಾಡಬೇಕು. ಸೊ ಈಗ ನಾನು ಬಾಂಡೆ ತಿಕ್ಕೋರಾಗ ಸಾರು ಮತ್ತು ಪಲ್ಯನೂ ಆಯಿತು ನೋಡಿರಿ. ಹುಗ್ಗಿನೂ ಒಂದು ಕಡೆ ಕುದಿಯಾಕಂತಿತ್ತು. ಇನ್ನು ಅನ್ನ ಒಂದು ಮಾಡಿಬಿಟ್ರೆ ಸೊ ಹಬ್ಬದ ಅಡುಗೆ ಮುಗಿತೈತಿ. ಸೊ ಹಬ್ಬ ಅಂದ್ಮ್ಯಾಗ ಗೊತ್ತಲ್ಲ ಎಷ್ಟೆಲ್ಲ ವೆರೈಟಿ ವೆರೈಟಿ ಅಡುಗೆ ಮಾಡೋದಿರ್ತೈತಿ ಅಂತೇಳಿ. ಸೊ ಹಂಗೆ ಬಾಂಡೆನೂ ಬೀಳ್ತಾವು, ಆಗಾಗ ತಿಕ್ಕೊಂತ ಇದ್ರೆ ಸೊ ನಮ್ಗೆ ಹಗರಾಗತ್ತ ಅಂತಂದು ಈಗ ಎಷ್ಟಿದಾವು ಅಷ್ಟು ತಿಕ್ಕಿಟ್ರಾತ ಅಂತಂದು ತಿಕ್ಕಾಕಂತೀನಿ.
ಬರೀ ನಮ್ಮ ಅಜ್ಜಿ ಒಬ್ರಂಟ ಅತ್ತಿ ಬಂದಿರಲ್ಲ, ಅವರಿಗೆ ಮನಿ ತೋರ್ಸಾಕತ್ತೀರ್ರಿ.
ಸೊ ಈಗ ಅಡುಗೆ ಎಲ್ಲ ಆಯ್ತಲ್ಲ ಫ್ರೆಂಡ್ಸು, ಮನೆಗೆ ಬಂದವ್ರಿಗೆ ಮನೆ ತೋರ್ಸಕ್ಕಂತಿದ್ರು ನೋಡ್ರಿ. ಒಟ್ಟು ಬಂದೇ ಇಲ್ಲ ಇವರು ನಮ್ಮ ಮನೆಗೆ. ಸೊ ಹಂಗಾಗಿ ಮನೆ ತೋರಿಸ್ತೀನಿ ಅಂತಂದು ನಮ್ಮಮ್ಮ ತೋರ್ಸಕ್ಕಂತಿಲ್ಲ ಆಚೆ ಕಡೆ ಮನೆಯಿಂದ. ಸೊ ಈ ಮನೆಗೆ ನಡ್ಕೊಂತ ಅಷ್ಟ ಬಂದಾರ ನೋಡ್ರಿ. ಸೊ ಎಷ್ಟು ಜೋರಾಗ ತೇಕಾಕಂತಿದ್ರು, ತೇಕೊಂತಾರ ಮಾತಾಡಕಂತಿದ್ರು ಪಾಪ. ಸೊ ಸ್ವಲ್ಪ ನೋಡಿದ್ರೆ ತೇಕಾಕಂತ ಬಿಡ್ತಾರೆ, ದಮ್ಮ ಐತಿ. ಸೊ ಇದು ನಮ್ಮದು ಇನ್ನೊಂದು ಮನೆ. ಸೊ ಈ ರೀತಿಯಾಗಿರುವಂಥದ್ದು. ಇದ್ರದ್ದು ಹೋಮ್ ಟೂರ್ ಕೂಡ ನಾನು ಕಂಪ್ಲೀಟಾಗಿ ಮಾಡೀನಿ, ಚಾನಲ್ ಒಳಗೈತಿ ನೋಡ್ರಿ. ಸೊ ನೋಡಿಲ್ಲ ಅಂತ ಅಂದ್ರೆ ಎರಡು ಮನೆ ಹೋಮ್ ಟೂರ್ ಮಾಡೀನಿ. ಸೊ ಹಳಿ ಮನೆ ಚಂದ ಐತೆ ಅಕ್ಕ ಅಂತಂದು ಸುಮಾರು ವಿವರ್ಸ್ ಹೇಳಿರಿ.
ನೋಡು, ಕೈ ಕಾಲು ಕಟ್ಟಿ ಕುಂದಿರ್ಸ್ಬಿಡಲ್ಲ ಅವನು. ಒಟ್ ಕೈ ಕೈ ಕಾಲು ತುಂಬ ಕುಂದ್ರುದಿಲ್ಲ ಅವನು.
ಅಡ್ಡಾಡಕ್ ಕೈ ಬಿಟ್ಟೇನಿ.
ನಾವು ನಡಿ ನಡಿಯ ಇಲ್ಲ.
ಬಿಸ್ತ್ಯಾ? ಲೇ, ಅಲ್ಲ, ಇವ್ ಕಟ್ಟುದ್ರ ಈ- ಈ ತರ ಕಟ್ರಿ ಹೋಗ. ಅಲ್ಲ, ಕೈ ಅಲ್ಲಿಗೆ ಬಿಚ್ಚಾಕ್ ಬಂದಿರ್ಬಾರ್ದು. ಕುಂದ್ರಸ್ಕೋ ಇಲ್ಲೇ.
ಕೆಳಕ್ಕೆ ತಳ ಕೆಡವಿ ಮತ್ತೆ ಇದು ಆಯಿತು.
ಕೈ ಕಾಲು ಕೈ ಕಾಲು ಕಟ್ಟಂಗಚ್ಚ.
ಕೈ ಕಿಡಿಗೇಡಿ ಅಂದ್ರೆ ಆತು.
ನೋಡಲ್ಲ.
ಇವನ್ನ
ಏ ಬಿದ್ದು ಬಿಡ್ತಾನೆ.
ಅಲ್ಲ ಅಲ್ಲ, ಇಟ್ಟು ಭಯನೇ ಅಲ್ಲಿ ಇವಾಗ.
ಇವ್ರದೊಳಗ
ಹ್ಮ್
ಹಿಂಗ್ ಕಟ್ಟಿ ಕಮ್ಮು ಕಟ್ಬೇಕು ನೋಡಿ ಅನ್ನ.
ಅದೊಂದು ಉಳಿದೈತಿ ಈಗ.
ಅಲ್ಲ, ಗಾಳಿ.
ಕಿಡಿಗೇಡಿ ಅಂದ್ರೆ ಆತು.
ನಿಮ್ಮ ಅಣ್ಣ ಮಾಡುವಾಗಲ್ಲ ಹಂಗತೆ ಅವನ್ ಬಿಡಿ ಹೋಗ.
ಹಾಂ,
ಏನ್ ಮಾಡಕತ್ತಿ?
ಅಲ್ಲಿ ಹೊಲದ ಅರ್ಧತಿ.
ಅಲ್ಲೇ ಅರ್ಧ ಅರ್ಧ.
ಒಲಿಯ ಬತ್ತಿ ಒಲ್ಯಾಕತ್ತೀನಿ ಅಂತಂದಂತ ತಾತ.
ಅಜ್ಜ ನೋಡಿ, ಬಾರ್ಕೋಲ್ಗ ಬಾರ್ಕೋಲ್ ನೋಡಲ್ಲಿ.
ಹಾ ನೋಡು ಬಿಡುವ ಬಿಡಕ್ಕೆ ನಾನು.
ಸೊ ನೋಡಿದ್ರಲ್ಲ ಫ್ರೆಂಡ್ಸು, ನಮ್ಮ ಅರವಿಂದ್ ಮಾಡೋ ಕಿಡಿಗೇಡ ತನಕ ಅವ್ರ ಅಣ್ಣ ಎಂಥ ಪನಿಷ್ಮೆಂಟ್ ಕೊಟ್ಟನ ಅಂತಂದು ಕೈ ಕಾಲು ಕೊಟ್ಬಿಟ್ಟನ. ಸೊ ಈ ರೀತಿ ಆಗಿತ್ತು ನೋಡ್ರಿ ಇವತ್ತಿನ ಈ ಡೇ ವ್ಲಾಗು. ವ್ಲಾಗ್ ಲೆಂತಿ ಆಗುತ್ತೆ ಅಂತಂದು ಇಲ್ಲಿಗೆ ಎಂಡ್ ಮಾಡೋಕಂತೀನಿ. ಈ ವ್ಲಾಗ್ ಮತ್ತು ನಾಳೆ ಕಂಟಿನ್ಯೂ ಮಾಡ್ತೀನಿ ಅಂತ. ಈ ವ್ಲಾಗ್ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ನೆಕ್ಸ್ಟ್ ವ್ಲಾಗ್ ಸಿಗ್ತೀನಿ. ಎಲ್ಲರಿಗೂ ಟಾಟಾ, ಬಾಯ್ ಬಾಯ್.